ಪ್ರಕೃತಿ ಮತ್ತು ಪುರುಷನ ಬಗ್ಗೆ ಅಂದರೆ ಒಂದು ಶಿವ ಮತ್ತು ಪಾರ್ವತಿಯರ ಕುರಿತು ಜನಪದರು ಅಂತಂದರೆ ಬಾಯಿಂದ ಬಾಯಿಗೆ ಬಂದಿರತಕ್ಕಂಥ ಹಾಡು. ಇದಕ್ಕೆ ಯಾರೂ ರಚನೆ ಮಾಡಿಲ್ಲ. ಆ ಕೃಷಿ ಕಾರ್ಮಿಕರು ಇರ್ಬೋದು, ರೈತ ಮಹಿಳೆಯರು ಇರ್ಬೋದು, ಎಲ್ಲೋ ಒಂದು ಅವ್ರು ಶ್ರಮ ಪಟ್ಟಾಗ ಒಂದು ಕೆಲವು ಹಾಡುಗಳು ಕಟ್ತಾರೆ. ಅದರಲ್ಲಿ ಇದೊಂದು ಸಾವಿಲ್ಲದ ಹಾಡು ಅಂತ ಹೇಳ್ಬೋದು. ಅಷ್ಟು ಒಂದು ಸುಂದರವಾದ ಹಾಡು. ಈ ಹಾಡನ್ನು ನಾನು ಸಂಸ ಬಯಲು ರಂಗಮಂದಿರ ಅಂತ ಇದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ, ಅಲ್ಲಿ ಆಡ್ತಾ ಇದ್ದೆ. ಅಲ್ಲಿ ಎಲ್ಲ ಕಾಲೇಜು ವಿದ್ಯಾರ್ಥಿಗಳ ಸಮಾರೋಪ ಸಮಾರಂಭ ನಡೀತಾ ಇತ್ತು. ನನ್ನ ಹಾಡಿಗೆ ಎಲ್ಲ ಹೆಣ್ಮಕ್ಳು ಗಂಡಸು ಗಂಡು ಮಕ್ಕಳು ಎಲ್ಲ ಲೈನಲ್ಲಿ ಕೂತಿದ್ದರು, ಅದಕ್ಕೆ ಕೋರಸ್ ಕೊಟ್ಟರು. ನಾನು ಅವತ್ತು ಜನಪದ ಹಾಡಿಗೆ ಎಷ್ಟು ಶಕ್ತಿ ಇದೆ ಅಂತೇಳಿ ನಾನು ಅವತ್ತು ಮಾ ಇದು ಮಾಡಿಕೊಂಡೆ. ಅದು ಬಾನಂದೂರು ಕೆಂಪಯ್ಯನವರು ಹಾಡು ಹಾಡೋ ಹಾಡು ಅದು ಬಿಟ್ಟರೆ ನಾನು ಹಾಡ್ತೀನಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದನ್ನು ಒಂದು ಚರಣ ಮತ್ತು ಪಲ್ಲವಿನ ಪ್ರಸ್ತುತಪಡಿಸ್ತೀನಿ. ಕಿನ್ನೂರಿ ನುಡಿಸೋಣ ಆ ದನಿ ಚಂದವೋ ದನಿ ಚಂದವೋ ದನಿ ಚಂದವೋ ಕಿನ್ನೂರಿ ನುಡಿಸೋಣ, ಬೆರಳಿನಂದ ಚಂದವೋ ಕಿನ್ನೂರಿ ನುಡಿಸೋಣ, ಬೆರಳಿನಂದ ಚಂದವೋ. ಚುಕ್ಕಿ ನುಂಗ್ರಕ್ಕೆ ನಾರಿ ಮನಸ್ಸಿಟ್ಟಳು, ವಂಕಿ ನುಂಗ್ರಕ್ಕೆ ನಾರಿ ಮನಸ್ಸೋತಳು, ಬೆಳ್ಳಿ ನುಂಗ್ರಕ್ಕೆ ನಾರಿ ಬೇರಗಾದಳು. ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳ ಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳ ಮಾನೆ. ಆರೂರ ಕೆರೆಯ ಗಾರೆ ಜಗಲಿಯ ಮೇಲೆ, ಗಾರೆ ಪಡ್ಸಾಲೆ ಮೇಲೆ, ಲೋಲು ಕಿನ್ನೂರಿಯ ನುಡಿಸೋನೆ, ಲೋಲು ಕಿನ್ನೂರಿಯ ನುಡಿಸೋನೆ, ಲೋಲು ಕಿನ್ನೂರಿಯ ನುಡಿಸೋನೆ. ಮೊಗ್ಗಾಗಿ ಬಾರೋ ತುರುಬಿಗೆ, ಹೂವಾಗಿ ಬಾರೋ ತುರುಬಿಗೆ. ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳ ಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳ ಮಾನೆ. ಬೆಟ್ಟ ಹತ್ತೋಗಬೇಕು, ಬೆಟ್ಟ ಹತ್ತಿಳಿಯಬೇಕು, ಆ ಆ ಬೆಟ್ಟ ಹತ್ತೋಗಬೇಕು, ಬೆಟ್ಟ ಹತ್ತಿಳಿಯಬೇಕು, ಅಲ್ಲದೆ ಕಾಣೆ ನನ್ನ ಅರಮಾನೆ, ಅಲ್ಲದೆ ಕಾಣೆ ನನ್ನ ಅರಮನೆ, ಅಲ್ಲದೆ ಕಾಣೆ ನನ್ನ ಅರಮನೆ, ಅಲ್ಲದೆ ಕಾಣೆ ನನ್ನ ಸ್ಥಳಮಾನೆ. ಅಂತರ್ಘಟ್ಟ ಜಂತರ್ಘಟ್ಟ ಹತ್ತಲಾರೆ ಇಳಿಯಲಾರೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳಮನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ಅಂತರ್ಘಟ್ಟ ಜಂತರ್ಘಟ್ಟ ಆರು ಬೆಟ್ಟ ಏಳು ಬೆಟ್ಟ, ಆ ಆ ಅಂತರ್ಘಟ್ಟ ಜಂತರ್ಘಟ್ಟ ಆರು ಬೆಟ್ಟ ಏಳು ಬೆಟ್ಟ, ಇಲ್ಲಿಗರ್ವತ್ತುಗಾವುದರಮಾನೆ, ಇಲ್ಲಿಗೆ ಪತ್ತುಗಾವುದರಮನೆ, ಇಲ್ಲಿಗರ್ವತ್ತುಗಾವುದರಮಾನೆ. ಚುಕ್ಕಿ ನುಂಗ್ರಕ್ಕೆ ನಾರಿ ಮನಸ್ಸಿಟ್ಟಳು, ವಂಕಿ ನುಂಗ್ರಕ್ಕೆ ನಾರಿ ಮನಸ್ಸೋತಳು, ಬೆಳ್ಳಿ ನುಂಗ್ರಕ್ಕೆ ನಾರಿ ಬೇರೆಗಾದಳು. ಇದ್ದ ಬದ್ದ ಬಟ್ಟೆನೆಲ್ಲ ಗಂಟು ಮುಟ್ಟೆ ಕಟ್ಟಿಕೊಂಡು ಒಂಟಾಳು ಜೋಗಿಯ ಇಂದು ಗೂಡಿ ನಾರಿ, ಒಂಟಾಳು ಜೋಗಿಯ ಇಂದು ಗೂಡಿ ನಾರಿ, ಒಂಟಾಳು ಜೋಗಿಯ ಇಂದು ಗೂಡಿ, ಒಂಟಾಳು ಜೋಗಿಯ ಒಂದು ಗೂಡಿ. ಉಳ್ಳಿಯ ಒಲುವ ಬಿಟ್ಟು ಒಳ್ಳೆ ಗಂಡನ ಬಿಟ್ಟು ಉಳ್ಳಂತ ಜೋಗಿ ಕೂಡ ಹೋಗಬಹುದೇ, ಕಳ್ಳಾಡೋ ಜೋಗಿ ಕೂಡ ಹೋಗಬಹುದೇ, ಸುಳ್ಳಾಡೋ ಜೋಗಿ ಕೂಡ ಹೋಗಬಹುದೇ. ಎಲ್ಲಾನು ಬಿಟ್ಟ ಮೇಲೆ ನಿನ್ನನ್ನೇಕೆ ಬಿಡಲೊಲ್ಲೆ, ನಿನ್ನಲ್ಲಿ ನನಗೆ ಮನಸ್ಸದೆ, ನಿನ್ನಲ್ಲಿ ನನಗೆ ಮನಸ್ಸದೆ, ನಿನ್ನಲ್ಲಿ ನನಗೆ ಮನಸ್ಸಾದೆ. ನನ್ನ ತೋಳಲ್ಲಿ ನಿನ್ನ ಸಣ್ಣ ದನಿಯ ಕೊಡೋ, ಆ ಆ ನನ್ನ ತೋಳಲ್ಲಿ ನಿನ್ನ ಸಣ್ಣ ದನಿಯ ಕೊಡೋ, ಕಿನ್ನೂರಿ ಮಾಡಿಕೊಂಡು ನುಡಿಸೆನು ನಾನು, ಕಿನ್ನೂರಿ ಮಾಡಿಕೊಂಡು ನುಡಿಸೆನು ನಾನು, ಕಿನ್ನೂರಿ ಮಾಡಿಕೊಂಡು ನುಡಿಸೇನು. ಲೋಲು ಕಿನ್ನೂಡಿ ಮಾಡಿ ಬಾಲೆ ನಿನ್ನ ನುಡಿಸುವೆ, ಹಾಲು ಜೇನಿನ ಒಳೆ ಹರಿಸುವೆ, ಹಾಲು ಜೇನಿನ ಒಳೆ ಹರಿಸುವೆ, ಹಾಲು ಜೇನಿನ ಒಳೆ ಹರಿಸುವೆ, ಹಾಲು ಜೇನಿನ ಒಳೆ ಹರಿಸುವೆ. ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳಮಾನೆ. ಧನ್ಯವಾದಗಳು.
ಧನ್ಯವಾದ, thank you.
ಬಿಡಿ ಬಿಡಿನಾ?
ಇರಿ ಇರಿ, ಒಂದು ನಿಮಿಷ ಇರಿ.
ಮೊದಲು ಫೋಟೋ ತಗೊಳ್ಳುವ.
ಹೌದು ಹೌದು, ನಾನು ಹಾಕ್ಬೇಕು.
ಹಾಕ್ಲಾ ಫಸ್ಟ್ ಮಾಲ?
ಈ ಮರ ಎಲ್ಲ ಬರಂಗ್ ಮಾಡಪ್ಪ.
ಎಲ್ಲ ಬರ್ತೈತೆ, ಎಲ್ಲ ಬರ್ತೈತೆ. ನಮಸ್ಕಾರ ಮಾಡಿ. ಅಲ್ಲಿ ನೋಡಿ, ಬನ್ನಿ ಈ ಕಡೆ ಬನ್ನಿ.
ಬನ್ರಿ.
ಹಾಗೆ ಒಂದು ಫೋಟೋ ತೆಗೀರಿ.